Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಬ್ಯಾಂಗ್ಳೂರ್ hmt groundನಲ್ಲಿ ನಡೀತಿರುವಂತಹ ಬೆಸ್ಟ್ ಆಫ್ ಇಂಡಿಯಾ ಎಕ್ಸಿಬಿಷನ್ಗೆ ಬಂದಿದ್ದೀನಿ. ಇಲ್ಲಿ ಐವತ್ತು ಪರ್ಸೆಂಟಿಂದ ಎಂಬತ್ತು ಪರ್ಸೆಂಟ್ವರೆಗೆ ಐಟಮ್ಸ್ಗಳ ಸೇಲ್ ನಡೀತಿದೆ. ಆ್ಯಂಡ್ ಕೆಲವೊಂದು ಹ್ಯಾಂಡಿಕ್ರಾಫ್ಟ್ ಐಟಮ್ಸ್ಗಳು ನಿಮಗೆ ಅರ್ಧಕ್ಕರ್ಧ ಬೆಲೆಗೆ ಕೊಡ್ತಾ ಇದ್ದಾರೆ. Ceramic items, handicraft items, handloom ಸ್ಯಾರೀಸ್ಗಳು, kids ಬಟ್ಟೆಗಳು, ಟಾಯ್ಸ್ಗಳು, ಕಾರ್ಪೆಟ್ಸ್ಗಳು, ಖಾದಿ ಬೆಡ್ಶೀಟ್ಸ್ಗಳು ಮತ್ತು ಜ್ಯುವೆಲ್ಸು ಮತ್ತು ಫುಡ್ ಐಟಮ್ಸ್ಗಳು, ಇನ್ನೂ ತುಂಬಾ ವೆರೈಟೀಸ್ನ ಇಲ್ಲಿ ನೋಡ್ಬೋದು. ಇದು ಬಂದು hmt groundನಲ್ಲಿ ನಡೀತಿದೆ. ಇದರ ಕಂಪ್ಲೀಟ್ ಅಡ್ರೆಸ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕಿರ್ತೀನಿ, ಒಂದು ಸಲ ವಿಸಿಟ್ ಮಾಡಿ. ಬನ್ನಿ, ಏನೆಲ್ಲ ವೆರೈಟೀಸ್ ಇದೆ ಅಂತ ನೋಡ್ಕೊಂಬರೋಣ.
वो भी है।
ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್?
सिंगल का थाउजेंड फिफ्टी रुपीज़, डबल का thousand six hundred.
Thousand six hundred single, thousand fifty ರುಪೀಸಾ? ಎಲ್ಲ ಪ್ಯೂರ್ ಕಾಟನ್. ಚೆನ್ನಾಗಿದೆ ನೋಡಿ, ಕೌದಿ ಎಷ್ಟು ಚೆನ್ನಾಗಿದೆ ಅಂತ. ಸಿಂಗಲ್ಲು ಸಾವಿರದ ಐವತ್ತು ರೂಪಾಯಿ, ಡಬಲು ಸಾವಿರದ ಆರುನೂರು ಅಂತೆ. ಸೊ ಅಲ್ಲೆಲ್ಲ ಡಿಸ್ಪ್ಲೇಗೆ ಹಾಕಿದ್ದಾರೆ ನೋಡಿ, ಚೆನ್ನಾಗಿದೆ. ಕಲರ್ಸ್ ಎಲ್ಲ ಅವೈಲೇಬಲ್ ಇದೆ, ಡಿಸೈನ್ಸು ಎಲ್ಲ ಸಿಗುತ್ತೆ, ಚೆನ್ನಾಗಿದೆ. ಹೇ ಬೆಡ್ಶೀಟ್ ಕಾಟನ್ ಇದು
फोर फिफ्टी सिंगल का, डबल का eight fifty reasonable.
Double eight fifty, ten percent discount. Okay
Cotton का आएगा, राजस्थान पानीपत गाजियाबाद का।
okay single ಎಷ್ಟು ಅಂದರೆ?
हाँ, सिंगल का है।
Price four fifty, double eight ಹಂಡ್ರೆಡಾ? Okay, ten percent discount ಇದೆ ಅಂತೆ ಬೆಡ್ಶೀಟಲ್ಲಿ. So decorative items, wall hanging ಎಲ್ಲ ಇದೆ ನೋಡಿ, ಚೆನ್ನಾಗಿದೆ.
So ಇದು ಬಂದು ತೌಸಂಡ್ ರುಪೀಸ್, ಸಾವಿರ ರೂಪಾಯಿ ಇದೆ ನೋಡಿ. ಎಲಿಫೆಂಟ್ ಡಿಸೈನ್ ಇರುವಂಥದ್ದು, ಪೀಠ ಟೈಪ್ ಇದೆ. ಅದು ಬೇರೆ ಬೇರೆ ವೆರೈಟಿ ಬಿಗ್ ಸೈಜ್ ಎಲ್ಲ ಸಿಗುತ್ತೆ. ಚೆನ್ನಾಗಿದೆ ನೋಡಿ. ವಾವ್, ಎಷ್ಟು ಚೆನ್ನಾಗಿದೆ. ಎಷ್ಟು ಸರ್? ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಇದೆಯಾ? ಓಕೆ, ಅಂದರೆ ಇದ್ರ ಪ್ರೈಸಸ್ ಎಷ್ಟು ಹಾಕಿದ್ರೆ ಅದ್ರ ಮೇಲೆ ಡಿಸ್ಕೌಂಟಾ? ಓಕೆ, ಟೂ ತೌಸಂಡ್ ಅಂದರೆ ಅಲ್ಲಿ ಒಂದು ಸಾವಿರನಾ?
Sixty percent ಕೊಡ್ತೀನಿ ಗೋಣಿ ಮಾತ್ರ ಎಂಟುನೂರು ರೂಪಾಯಿ ಕೊಡ್ತೀನಿ.
ಹಾಂ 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 ಓಕೆ. ನೋಡಿ, ಇದು sixty percent fifty percent discount ಇದೆಯಂತೆ ಈ ಥರ ಹ್ಯಾಂಗಿಂಗು ಡೆಕೋರೇಷನ್ ಐಟಮಲ್ಲಿ ತುಂಬಾ ಚೆನ್ನಾಗಿದೆ. ಸೊ ಮನೆ ಒಳಗಡೆ ಈ ಥರದ್ದೆಲ್ಲ ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣುತ್ತೆ ಅಲಂಕಾರಿಕವಾಗಿ. ಸೊ ಇದು ನೋಡಿ, ಇದ್ರ ಮೇಲೆ ಟೂ ತೌಸಂಡ್ ರುಪೀಸ್ ಹಾಕಿದ್ದಾರೆ. ಸೊ ಇದು thousand rupees, fifty percent discount ಇದೆ. ಅದ್ರಲ್ಲಿ ಬೇರೆ ಬೇರೆ ವೆರೈಟೀಸ್ ಎಲ್ಲ ಇದೆ ನೋಡಿ, ತುಂಬಾ ಚೆನ್ನಾಗಿದೆ. ವಿತ್ ಗಡಿಯಾರ ವಾಚ್ ಟೈಪ್ ಇದೆ. ಫೋರ್ ತೌಸಂಡ್ ರುಪೀಸ್ ಇದು. ಸೊ ಫೋರ್ ತೌಸಂಡ್ ಅಂದರೆ ನಿಮ್ಗೆ ಒಂದು ಎರಡು ಸಾವಿರ ರೂಪಾಯಿಗೆ ಸಿಗುತ್ತೆ. ಚೆನ್ನಾಗಿದೆ, ಸಖತ್ತಾಗಿದೆ. ಇದು ನೋಡಿ, ಇದು five thousand rupees. Five thousand ಅಂದರೆ ಎರಡೂವರೆ ಸಾವಿರ ರೂಪಾಯಿ ಇದು. ಚೆನ್ನಾಗಿದೆ. ಸ್ಕೂಟರು, ವಾವ್, ಚೆನ್ನಾಗಿದೆ. Scooter six thousand, so three thousand ಆಗುತ್ತೆ. ಆ್ಯಂಡ್ ಇದು eight thousand five hundred, big size, full round shape ಇದೆ. Eight thousand five hundred. So ಅದರಲ್ಲಿ ಹಾಫ್ ಪ್ರೈಸ್ ನಿಮಗೆ. ಚೆನ್ನಾಗಿದೆ. ಇಲ್ಲೆಲ್ಲ ಶೇಪ್ಗಳು ಚೇಂಜ್ ಇದೆ ನೋಡಿ, ಈ ಥರದ್ದು ಸಿಗತ್ತೆ. ಆ್ಯಂಡ್ ಇಲ್ಲೆಲ್ಲ ಇದೆ. ಇದು ಬಂದು ಕೆಳಗಡೆದು three thousand four hundred half price. Next seven thousand five hundred, ಅದರಲ್ಲ half fifty percent discount. ಇದೆಲ್ಲ ಅದೇ. ಸೊ ಇದು ಕೂಡ six thousand, so three thousand ಆಗುತ್ತೆ ನಿಮಗೆ. ಆ್ಯಂಡ್ ಇದು ಏಯ್ಟ್ ತೌಸಂಡ್ ಫೈವ್ ಹಂಡ್ರೆಡ್, ಎಷ್ಟು ಚೆನ್ನಾಗಿದೆ ನೋಡಿ, ತುಂಬಾ ಚೆನ್ನಾಗಿದೆ. ಸೊ ಇದು ಕೂಡ ನಿಮಗೆ fifty percent discount, eight thousand five hundred ಅಂದರೆ ಅದ್ರಲ್ಲಿ ಹಾಫ್ ಪ್ರೈಸು. ಇದು ತ್ರೀ ತೌಸಂಡ್ ಏಯ್ಟ್ ಹಂಡ್ರೆಡು, ಚೆನ್ನಾಗಿದೆ. ಸೊ ಇದು ಕೂಡ ತ್ರೀ ತೌಸಂಡ್ ಏಯ್ಟ್ ಹಂಡ್ರೆಡಲ್ಲಿ ಹಾಫ್ ಪ್ರೈಸು. ಫೋರ್ ತೌಸಂಡ್, ಇದು ಫೋರ್ ತೌಸಂಡು, ಟೂ ತೌಸಂಡ್ ಆಗುತ್ತೆ. ಆ್ಯಂಡ್ ಇದು ನೋಡಿ, ವಾವ್, ಸಖತ್ತಾಗಿದೆ, ಎಷ್ಟು ಚೆನ್ನಾಗಿದೆ. ಇದು ಬಂದು ನಿಮಗೆ eight thousand sir, set eight ತೌಸಂಡಾ? Pair four thousand only.
Sixty percent ವರೆಗೂ ಕೊಡ್ತೇವೆ.
Okay, ನೀವು ಜಾಸ್ತಿ ಐಟಮ್ ತೊಗೊಂಡ್ರೆ ಸಿಕ್ಸ್ಟಿ ಪರ್ಸೆಂಟ್ ಡಿಸ್ಕೌಂಟ್ವರೆಗೂ ಮಾಡ್ಕೊಡ್ತಾರಂತೆ. ಸೊ ಇದು ಏಯ್ಟ್ ತೌಸಂಡ್ ಇದೆ, ಪೇರು ನಿಮಗೆ ಟೂ ತೌಸಂಡಲ್ಲಿ ಬಂದ್ಬಿಡುತ್ತೆ. ಸೊ ಇದ್ರ ಸೈಜು ಸಿಗುತ್ತೆ ಬೇರೆ ಬೇರೆ ಥರದ್ದು ನೋಡಿ, ಈ ಥರದ್ದು ಸಿಗುತ್ತೆ, ಚೆನ್ನಾಗಿದೆ. ನೆಕ್ಸ್ಟ್ ಇದು ನೋಡಿ, ಜಿಂಕೆ ಡಿಸೈನ್ ಇರೋದು. ಇದೆಷ್ಟು ಸರ್ ಇದು? ಇದು ಕೂಡ ಪೇರಾ? Three thousand five hundred. Okay, tree design ಇದೆ ಅಂತ ನೋಡಿ. ಓಕೆ, ಯಾವುದು?
ಇವೆಲ್ಲ ಯಾತ್ಮ ನೋಡಿ ಐನೂರು.
ಐನೂರು ರೂಪಾಯಿನಾ? ಅಂದರೆ ವಿತ್ ಪೇರಾ sing single? One piece five hundred. Okay, ಇದರಲ್ಲಿ ಯಾವುದಾದ್ರೂ ಪಿಕ್ ಮಾಡಿ, ಒನ್ ಪೀಸು ಫೈವ್ ಹಂಡ್ರೆಡ್ ಅಂತೆ. ಸೊ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಇದೆ, ಬೇಗ ಬೇಗ ಬನ್ನಿ. ಮಾರ್ಚ್ ಮೂರನೇ ತಾರೀಕುವರೆಗೂ ಮಾತ್ರ ಅವೈಲೇಬಲ್ ಇರುತ್ತೆ ಈ ಸ್ಟಾಲ್ಸ್ಗಳು. H M T ground ಹತ್ರ ಬರುತ್ತೆ. ಬೆಸ್ಟ್ ಆಫ್ ಇಂಡಿಯಾ ಎಕ್ಸಿಬಿಷನ್ ಅಂತ exhibition ನೇಮ್ ಬಂದು. ಇದರಲ್ಲಿ ಯಾವುದಾದ್ರೂ ತೊಗೊಳ್ಳಿ, ಸ್ಮಾಲ್ ಸೈಜ್ ಇರೋದೆಲ್ಲ pick any one, single piece five hundred. So ಅದ್ರ ಮೇಲೆ ಪ್ರೈಸಸ್ ಮೆನ್ಷನ್ ಮಾಡಿದ್ದಾರೆ, ಏನು ಮೆನ್ಷನ್ ಮಾಡಿದರೆ ಅದ್ರಲ್ಲಿ ಆಫ್ ಪ್ರೈಸಸ್.
ಚೆನ್ನಾಗಿದೆ. ಎರಡು ಸಾವಿರ ವೆಯ್ಟ್ ಇದೆ ಫ್ರೆಂಡ್ಸ್ ಇದು. ಸರ್, ವುಡನ್ದ ಇದು? ಒಂದು ಸಾವಿರ ಅಷ್ಟೇ. ಟೂ ತೌಸಂಡ್ ಇರೋದು ಏಯ್ಟ್ ಹಂಡ್ರೆಡ್ಗೂ ಕೊಡ್ತೀರಾ? ಓ ಸೂಪರ್, ಬರೀ ಎಂಟುನೂರು ರೂಪಾಯಿಗೂ ಕೊಡ್ತಾರಂತೆ ನೋಡಿ ಫ್ರೆಂಡ್ಸ್ ಇದು. ಓಕೆ ಸರ್, ಚಿಕ್ಕದು ನಾನ್ನೂರು ರೂಪಾಯಿಗೂ ಕೊಡ್ತೀರಾ? ಓಕೆ, ಚಿಕ್ಕದು ನಾನ್ನೂರು ರೂಪಾಯಿಗೂ ಕೊಡ್ತಾರಂತೆ.
ಸಾವಿರ ರೂಪಾಯಿ ಮೂರು ತಗೊಂಡ್ರೆ ಸಾವಿರ ರೂಪಾಯಿ ಮೂರು ಕೊಡ್ತೀನಿ.
ಓಕೆ, ಸಾವಿರ ರೂಪಾಯಿಗೆ ಮೂರು ಥರನೂ ಕೊಡ್ತಾರಂತೆ ಚಿಕ್ಕದು. ಸೂಪರ್ ಸರ್, ಚೆನ್ನಾಗಿದೆ ನೋಡಿ. ಇದೆಲ್ಲ ಸಾವಿರ ರೂಪಾಯಿಗೆ ನೀವು ಮೂರು ತೊಗೋಬೋದಂತೆ. ಸಿಂಗಲ್ ತೊಗೊಂಡ್ರೆ ಫೈವ್ ಹಂಡ್ರೆಡು, ಬಟ್ ಮೂರು ತೊಗೊಂಡ್ರೆ ತೌಸಂಡ್ ರುಪೀಸ್ ಓನ್ಲಿ ಮಾಡ್ತಾರಂತೆ ನೋಡಿ.
ಕಳ್ಸ್ಕೊಡ್ತೇನೆ.
ಓಕೆ, ವಾಟ್ಸಪ್ಪಲ್ಲಿ ನೀವು ಫೋಟೋ ಕಳಿಸಿದ್ರೆ ಇದ್ರಲ್ಲಿ ಯಾವುದಾದ್ರೂ ಡಿಸೈನ್ ಇಷ್ಟ ಆದರೆ ಸೊ ನಿಮಗೆ ಕೊರಿಯರ್ ಫೆಸಿಲಿಟಿ ಕೂಡ ಅವೈಲೇಬಲ್ ಇರುತ್ತೆ.
ಇದು ಎಲ್ಲಿ ಮೇಡಮ್?
ಏನು ವೆರೈಟಿ ಸರ್ ನಿಮ್ಮ ಹತ್ರ? ಕೌದೀಸಾ?
Ajrakh print dress material.
ಏನು
Ajrakh print dress material.
Dress ಮೆಟೀರಿಯಲ್ಸಾ?
Ajrakh Ajrakh print
Ajrakh. Okay, ಅಜರಕ್ದು dress materials ಎಲ್ಲ pure cotton, quality wise super ಆಗಿದೆ ನೋಡಿ, ತುಂಬಾ ಚೆನ್ನಾಗಿದೆ.
vegetable dye
ಸರ್ ಎಷ್ಟು ಸರ್ ಇದು?
two hundred per meter.
Per metre two hundred. Okay ನೋಡಿ, ಡಿಸ್ಪ್ಲೇಗೆ ಹಾಕಿದ್ದಾರೆ, ತುಂಬಾ ಚೆನ್ನಾಗಿದೆ.
Bed sheet bed sheet bed sheet Ajrakh print bed sheet.
ಬೆಡ್ಶೀಟಾ ಇದು? ಓಕೆ Okay, ಇದು ಕೂಡ ಅದರ ಪ್ರಿಂಟೆಡ್ ತುಂಬಾ ಚೆನ್ನಾಗಿದೆ ಸರ್. ಎಷ್ಟು ಸರ್ ಅದು single?
Double king size आएगा thousand six hundred.
Thousand six hundred ಡಬಲೇ ಬರುತ್ತೆ, ಸಿಂಗಲ್ ನೈ? ಓಕೆ, ಸಿಂಗಲ್ ಇಲ್ಲ ಅಂತೆ. ಸೊ ಆಪೋಸಿಟ್ ಇರೋದು ಇದೆಲ್ಲ dress materials.
Top top dupatta set,
Okay, top bottom tops, top and dup dupatta.
top and dupatta.
Okay, bedsheet.
ಇದು bed spread, Ajrakh print bed spread.
Okay, ಇದೊಂಥರ ಹಾಂ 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 ಸೊ ಥ್ರೆಡ್ ವರ್ಕ್ ಮಾಡಿರ್ತಾರಲ್ಲ ಆ ಟೈಪ್ ಇದು, ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಇದು ಬಟ್ಟೆ ಅಂತೂ ಸಖತ್ತಾಗಿದೆ, ತುಂಬ ಚೆನ್ನಾಗಿದೆ ಸರ್. ಇದೆಲ್ಲ ಎಷ್ಟು ಸರ್?
ಇದು ಸೇಮ್ ರೇಟ್ ಇದು two thousand five hundred.
ಎಷ್ಟು? Two thousand five hundred.
ಇದು ದುಪಟ್ಟ ಆएगा
ದುಪಟ್ಟನಾ ಇದು? ಓಕೆ, ಇದು ಹಜರಕ್ ದುಪಟ್ಟ.
ಅಜ್ರಕ್ ಅಪ್ಲಿಕ ಅಜ್ರಕ್
ಹಾಂ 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 ಹ್ಞೂ ಫುಲ್ಲು ದೊಡ್ಡದು ಬರುತ್ತೆ. ಓಕೆ, ಟೂ ಮೀಟರ್ ಇದೆಯಾ sir?
two and half
Two and half metre ಇದೆಯಾ? ಓಕೆ, ಬಟ್ಟೆ cotton, pure cotton, two and half metre ಬರುತ್ತೆ. ಅಗಲನೂ ಕೂಡ ಇದೆ ನಿಮಗೆ, ಲಾಂಗು ಕೂಡ ಬರುತ್ತೆ. ತುಂಬಾ ಚೆನ್ನಾಗಿದೆ ನೋಡಿ, ಸಖತ್ತಾಗಿದೆ. ಓಕೆ, ಸೊ ಇದರಲ್ಲಿ ಕಲರ್ ಸೇಮ್ ಅಲ್ಲ ಸರ್? ಡಿಸೈನ್ ಬೇರೆ ಬರುತ್ತೆ, ಕಲರ್ ಸೇಮು.
कलर वाइट नहीं, कलर भी आता है ना इसमें, ये रेड कलर आता है।
ಓ ಕಲರ್ ಇದೆಯಾ? ಓಕೆ ಓಕೆ, ಕಲರ್ಸ್ ಕೂಡ ಅವೈಲೇಬಲ್ ಇದೆ ಫ್ರೆಂಡ್ಸ್. ಇದು ಚೆನ್ನಾಗಿದೆ ನೋಡಿ. ಓಕೆ, ಸೊ ಕಲರು ಬೇರೆ ಬೇರೆ ಸಿಗ್ತಾ ಹೋಗುತ್ತೆ, ಡಿಸೈನು ಕೂಡ ಸಿಗುತ್ತೆ. ಅದರಲ್ಲೇ ಶರ್ಟ್ಸು, cotton shirts.
हाँ, cotton shirt
ಇದು ಪಿಲೋ ಕವರ್ಸಾ? ಕುಷನ್ ಕವ್. ಓಕೆ, ಚೆನ್ನಾಗಿದೆ. ಇದೆಲ್ಲ prices two hundred.
two hundred.
Okay, so design ನೋಡಿ ಚೆನ್ನಾಗಿದೆ, ಬೇರೆ ಬೇರೆ ಡಿಸೈನ್ಸಲ್ಲಿದೆ ನಿಮಗೆ. Contact number sir?
Seven zero two three one seven five zero double one.
Seven zero two three one seven five zero double one. Okay okay ನೋಡಿ, ಕೊರಿಯರ್ ಫೆಸಿಲಿಟಿ ಇದೆಯಂತೆ. ಸೊ ಇಲ್ಲಿ exhibition ಬರೋಕ್ಕಾಗದೇ ಇರೋರು ಕೊರಿಯರ್ ಕೂಡ ಫೆಸಿಲಿಟಿ ತೊಗೋಬೋದು. ಇದೆಲ್ಲ ಸಾಫ್ಟ್ ಪಿಲ್ಲೋಸು ಚೆನ್ನಾಗಿದೆ. ಕುರ್ತೀಸು, ಜಾಕೆಟ್ಸು, ಟೀ ಶರ್ಟ್ಸು, ಸೊ ಇದೆಲ್ಲ ಇದೆ ನೋಡಿ ಸರ್. ಇದೆಲ್ಲ ಏಯ್ಟಿ ಪರ್ಸೆಂಟ್ ಡಿಸ್ಕೌಂಟಾ?
अरे आओ प्रीति, क्या इधर आ जाओ।
ಇದೆಲ್ಲ ಸಿಗುತ್ತೆ. ಇದೆಷ್ಟು ಸರ್ ಇದು? Thousand rupees jacket, one thousand rupees ಅಂತೆ ಒಂದು single. Sir, full arm half same ಪ್ರೈಸಾ? Okay, ಎರಡು ಸೇಮ್ ಪ್ರೈಸ್ ಅಂತೆ. ಯಾವುದಾದ್ರೂ ತೊಗೊಳ್ಳಿ, ಫುಲ್ ಓವರು ಅಥವಾ ಸ್ಲೀವ್ಲೆಸ್ ಇರೋದು ಯಾವುದಾದ್ರೂ ತೊಗೊಂಡ್ರು ತೌಸಂಡ್ ರುಪೀಸ್ ಅಂತೆ. ಚೆನ್ನಾಗಿದೆ. ಸೊ ನೈಟ್ ಪ್ಯಾಂಟ್ಸು, ಸ್ಪೋರ್ಟ್ಸ್ ಪ್ಯಾಂಟ್ಸ್ಗಳೆಲ್ಲ ಸಿಗುತ್ತೆ. ಏಯ್ಟಿ ಪರ್ಸೆಂಟ್ ಸೇಲ್ ನೋಡಿ. ಪ್ರೈಸಸ್ ಏನಿದೆ ಅದ್ರ ಮೇಲೆ ನಿಮಗೆ ಏಯ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಆಗುತ್ತೆ. ಸೈಜಸ್ ಕೂಡ ಅವೈಲಬಲ್ ಇದೆ. ಆ್ಯಂಡ್ ಇದು ನೋಡಿ, ಟೀ ಶರ್ಟ್ಸ್ಗಳು ಫುಲ್ಲು ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ, ಥಿಕ್ನೆಸ್ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಜಾಕೆಟ್ಸ್ಗಳೆಲ್ಲ. ಸೊ ಪ್ಯಾಂಟ್ಸು, ಲೇಡೀಸ್ಗೆ ಪ್ಯಾಂಟ್ಸು ಚೆನ್ನಾಗಿದೆ ನೋಡಿ. ಇದು ಕೂಡ ಚೆನ್ನಾಗಿದೆ ಇದು ನೋಡಿ, ಕ್ರಾಪ್ ಟಾಪ್ಸ್ ಚೆನ್ನಾಗಿದೆ. ಇದ್ರಲ್ಲಿ ಯಾವ್ದು ತೊಗೊಂಡ್ರು eighty percent discount. Okay, sweaters, ladies jeans, gents jeans ಎಲ್ಲದೂ ಸಿಗುತ್ತೆ. ಎಲ್ಲದಕ್ಕೂ ಏಯ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಇಲ್ಲಿ ಹಾಕಿರೋದ್ರಲ್ಲಿ. ಇಲ್ಲೆಲ್ಲ ಹ್ಯಾಂಗರಲ್ಲಿ ಹಾಕಿದ್ದಾರೆ. ಚೆನ್ನಾಗಿದೆ ಕ್ವಾಲಿಟಿ ವೈಸು. ಯಾರಿಗಾದ್ರೂ ಬೇಕಿದ್ರೆ ವಿಸಿಟ್ ಮಾಡಿ. Best of India exhibition, H M T ground, near H M T police station. ಚೆನ್ನಾಗಿದೆ ನೋಡಿ. ನೋಡಿ, ಇದೆಲ್ಲ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಅಂತೆ. ಸೊ ಇದ್ರ ಮೇಲೆ ಏನು ಪ್ರೈಸಸ್ ಇದೆ ಅದಕ್ಕೆ ನಿಮಗೆ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಆಗುತ್ತೆ. ಸೊ ಮಕ್ಳಿಗೂ ಕೂಡ ಸಿಗುತ್ತೆ ಈ ಥರದ್ದೆಲ್ಲ. ಚೆನ್ನಾಗಿದೆ. ನೆಕ್ಸ್ಟ್ ಇದೊಂದು ವೆರೈಟಿ, ಇದೆಲ್ಲ ಸಿಗುತ್ತೆ. ಇದೆಲ್ಲದು ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟು. ಮಕ್ಕಳಿಗೆ ಟಾಯ್ಸಸ್ಸು, ಬುಕ್ಸು, ಪಜಲ್ಸು ಎಲ್ಲದೂ ಇದೆ. ಇದೊಂದು ವೆರೈಟಿ. ಓಕೆ, ಎಲ್ಲದು ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟು. ಸೊ ನೋಡಿ, ಮಕ್ಕಳಿಗೆಲ್ಲ ಬಟ್ಟೆಗಳಿದ್ದಾವೆ. ಚಿಕ್ಕ ಚಿಕ್ಕ ನ್ಯೂ ಬಾರ್ನ್ ಬೇಬೀಸ್ಗೆ ಫ್ರಾಕ್ಸು ಸೂಪರ್. ಇದ್ರ ಮೇಲೆ ಏನು ಪ್ರೈಸಸ್ ಇದೆ ಅದ್ರ ಮೇಲೆ ಫಿಫ್ಟಿ ಪರ್ಸೆಂಟ್ ಆಫರ್. ಚೆನ್ನಾಗಿದೆ. ಡಾಲ್ಸ್ಗಳು, ಟಾಯ್ಸ್ಗಳೆಲ್ಲ ಇದೆ ನೋಡಿ. ಇದೆಲ್ಲ ಅರ್ಧ ಬೆಲೆಗೆ ಸೇಲ್ ಮಾಡ್ತಾ ಇದ್ದಾರೆ. ಚೆನ್ನಾಗಿದೆ.
ಇದು ನೋಡಿ, ಫೈವ್ ಹಂಡ್ರೆಡ್ ಅಂತಿದು. ಚೆನ್ನಾಗಿದೆ ಸ್ಟಫ್ ಟಾಯ್ಸು. ಇದೆಲ್ಲ ಒಂದೊಂದು ವೆರೈಟಿ ಮೇಲೆ ಪ್ರೈಸಸ್ ಇದೆ.
हाँ, सब अलग अलग, सब अलग।
അത് ലാസ്റ്റ്
ये రెండు
നല്ല കളറാണ്.
ಸೋನ್ಬರ್ಗ್ ಸಿಲ್ಕ್ಸ್. ಎಷ್ಟು ಸರ್ ಸ್ಟಾರ್ಟಿಂಗ್ ಪ್ರೈಸು?
स्टार्टिंग प्राइस मेरे पास सेवन हंड्रेड है।
ಎಷ್ಟು? Seven hundred. Okay, ನೋಡಿ ಇದೆಲ್ಲ.
कौन सा?
ಸರ್, ಏನು ಸ್ಯಾರೀಸ್ ಇದು? ಪಲ್ಯ Kashmiri sarees. Okay, Kashmiri sarees starting seven hundred. So ಡಿಸ್ಪ್ಲೇಗೆ ಹಾಕಿದ್ದಾರೆ ನೋಡಿ, ಎಷ್ಟೊಂದು ವೆರೈಟೀಸ್ ಇದೆ. ಸ್ಟಾರ್ಟಿಂಗ್ ಏಳ್ನೂರು ರೂಪಾಯಿಂದನೂ ಸಿಗುತ್ತೆ. ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಎಲ್ಲ ಅವೈಲೇಬಲ್ ಇದೆ. ತುಂಬ ಚೆನ್ನಾಗಿದೆ. ಸಾಫ್ಟಲ್ಲಿ ನೋಡಿ, ಬೇರೆ ಬೇರೆ ಸಿಗ್ತಾ ಹೋಗುತ್ತೆ. ಚೆನ್ನಾಗಿದೆ. ಕಲರ್ಸು ಸೂಪರು.
ಜಾಸ್ತಿ ಬಾರ್ಡ್ರ್
ಎಷ್ಟು ಚೆನ್ನಾಗಿದೆ ನೋಡಿ, ಚೆನ್ನಾಗಿದೆ. ಫುಲ್ ಸಾಫ್ಟ್ ಕಲರ್ಸು ಒಂದಕ್ಕಿಂತ ಒಂದು ಚೆನ್ನಾಗಿದೆ.
പുള്ളിയല്ലേ മേലെ, പക്ഷെ ബോർഡർ.
So starting seven hundred. ಎಷ್ಟು sir kurtis starting price?
Five fifty, seven fifty.
Five fifty ಯಾವುದು?
Long kurtas.
Long five ಫಿಫ್ಟಿನಾ? Short ಇದು ತ್ರೀ ಫಿಫ್ಟಿನಾ?
Short kurtas three.
ಇದು ಎರಡು ಸೇಮ್ ಪ್ರೈಸಾ? ಓಕೆ, ನೋಡಿ, ಇದು ಶಾರ್ಟು ತ್ರೀ ಫಿಫ್ಟಿ ಅಂತೆ, ಲಾಂಗ್ ಬಂದು ಫೈವ್ ಫಿಫ್ಟಿ. ಓಕೆ, ಡಿಫ್ರೆಂಟ್ ಡಿಫ್ರೆಂಟಲ್ಲಿದೆ. ಸೊ ಇದೆಲ್ಲ ಸೇಮ್ ಲಾಂಗ್ ಫೈವ್ ಫಿಫ್ಟಿನಾ?
Long five fifty, seven fifty, five fifty, eight fifty, five fifty, five fifty.
Okay Okay, ಚೆನ್ನಾಗಿದೆ ಕ್ವಾಲಿಟಿ ಎಲ್ಲ, ಪ್ಯೂರ್ ಕಾಟನು. ಇದು ಒಂದು ಓಪನ್ ಮಾಡಿ ಸರ್, this one. Okay, ಇದು ಶಾರ್ಟ್ ತ್ರೀ ಫಿಫ್ಟಿ. ಚೆನ್ನಾಗಿದೆ ಡಿಸೈನು, ತುಂಬ ಡಿಸೈನ್ಸ್ ಇದೆ. ಸೊ ಎಲ್ಲವುದು ಓಪನ್ ಮಾಡ್ಸೋಕ್ಕಾಗೋದಿಲ್ಲ, ಸ್ಯಾಂಪಲ್ಗೆ ಸಿಂಗ್ ಸಿಂಗಲ್ ತೋರಿಸಿದ್ದೀನಿ. ಇದೆಲ್ಲ ಅದೇನೆ ಸ್ಟಾರ್ಟಿಂಗ್ ತ್ರೀ ಫಿಫ್ಟಿಯಿಂದ ಅಪ್ ಟು ನಿಮಗೆ ಫೈವ್ ಫಿಫ್ಟಿವರೆಗೂ ಸಿಗುತ್ತೆ. ಇದೆಲ್ಲ ಅದೇ. ಸೊ ಇಲ್ಲಿ ಆಲ್ರೆಡಿ ಡಿಸ್ಪ್ಲೇಗೆ ಹಾಕಿದ್ದಾರೆ. ಸರ್, ಈ ಟೈಪ್ ಅಂಬ್ರೆಲಾ ಏಯ್ಟ್ ಫಿಫ್ಟಿನಾ? ಸೊ ಅಂಬ್ರೆಲಾ ಎಲ್ಲ ಏಯ್ಟ್ ಫಿಫ್ಟಿ. ಇದು ಕೂಡ ಪ್ಯೂರ್ ಕಾಟನು, ಚೆನ್ನಾಗಿದೆ. ಓಕೆ, ಇದೆಲ್ಲ ಇಟ್ಟಿದ್ದಾರೆ ನೋಡಿ. ಪ್ಯಾಂಟ್ಸು ಫೈವ್ ಫಿಫ್ಟಿನಾ? ಓಕೆ, ಪ್ಯಾಂಟ್ಸ್ ಒಂದು ತೋರಿಸಿ ಸರ್. ಇದೊಂದು ಪ್ಯಾಂಟು Black ಒಂದೇನಾ?
Straight pant.
Colour ಇಲ್ಲ?
Colour ಇದೆ.
ಇದೆಯಾ ಕಲರ್ಸು? ಓಕೆ, ಕಲರ್ಸ್ ಕೂಡ ಇದೆಯಂತೆ ಇದರಲ್ಲಿ. ಫೈವ್ ಫಿಫ್ಟಿನಾ ಇದು? ಓಕೆ, ಚೆನ್ನಾಗಿದೆ ಬಟ್ಟೆ, ವೈ ಇದು ಕ್ವಾಲಿಟಿ ಚೆನ್ನಾಗಿದೆ. ಓಕೆ, ಎಲಾಸ್ಟಿಕ್ದು.
Khadi Swadeshi Vastralaya, Uttar Pradesh.
वो सभी two fifty item है।
Four piece thousand rupees.
Tops
Okay, ನಾಲ್ಕು ತೊಗೊಂಡ್ರೆ ಸಾವಿರ ರೂಪಾಯಿ.
सभी khadi cotton tops thousand twenty five colours में, twenty five colour सभी khadi cotton, colour ಹೋಗಲ್ಲ, ಶೇಡಿಂಗ್ ಹೋಗಲ್ಲ.
cotton ಟಾಪ್ಸಾ? Pants ಫೈವ್ ಕಲರ್ಸ್ ಇದೆ, twenty five colours. Okay okay khadi cotton ಅಂತೆ, ಕಲರ್ಸ್ ಎಲ್ಲ ಹೋಗಲ್ಲ ಅಂತೆ.
At six fifty.
ಹಾಂ, full set six fifty only. Okay, super. Full set six fifty ಅಂತೆ ನೋಡಿ. ಇದರಲ್ಲೆಲ್ಲ ಕಲರ್ಸ್ ಕೂಡ ಸಿಗ್ತಾ ಹೋಗುತ್ತೆ. ಇಪ್ಪತ್ತೈದು ಕಲರ್ ಇದೆ ನಿಮಗೆ ಪ್ಯಾಂಟ್ಸಲ್ಲೇ. So pants price two fifty.
Two fifty ma'am.
Okay, ಇದು ಕೂಡ ತೌಸಂಡ್ ರುಪೀಸ್ಗೆ ಫೋರ್ ಪೀಸಸ್ಸು. ಟಾಪ್ಸು ಅಷ್ಟೇ ತೌಸಂಡ್ ರುಪೀಸ್ಗೆ ಫೋರ್ ಪೀಸಸ್ಸು. ಎಲ್ಲದರಲ್ಲೂ ಕಲರ್ಸು ಡಿಸೈನ್ಸು ತುಂಬ ವೆರೈಟೀಸ್ ಇದೆ. ಖಾದಿ ಕಾಟನಾ?
Yes ma'am, pure khadi
Okay, pure khadi cotton ತುಂಬ ಕಡಿಮೆ ಪ್ರೈಸ್ಗೆ ಸಿಗ್ತಾ ಇದೆ. ಚೆನ್ನಾಗಿದೆ ನೋಡಿ. ಬೆಸ್ಟ್ ಆಫ್ exhibition ಅಂತ.
सभी thousand
ತೌಸಂಡ್ಗೆ two Fifty, same thousand ರುಪೀಸ್ಗೆ four pieces.
two fifty same.
Okay, ಪ್ಲೈನಲ್ಲೂ ಸಿಗುತ್ತೆ, ಡಿಸೈನಲ್ಲೂ ಇದೆ.
वो सभी short kurta, long kurta, khadi shirts,
okay, short ಮತ್ತು ಲಾಂಗು ಕುರ್ತಾಸು ಜೆಂಟ್ಸಿಗೆ. ಇದೆಲ್ಲ prices starting four fifty, three hundred short ಬಂದು.
long four fifty, three hundred ma'am short. सभी कश्मीरी work for three hundred short और long four fifty ma'am.
Kashmiri ವರ್ಕಾ? three hundred ಇದು. Okay, four fifty long. Super. So long ಎಲ್ಲ ಹಾಂ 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 ಚೆನ್ನಾಗಿದೆ.
सभी फास्ट कलर्स
ಫೋರ್ ಫಿಫ್ಟಿ ಲಾಂಗು, ಶಾರ್ಟ್ ಬಂದು ತ್ರೀ ಫಿಫ್ಟಿನಾ?
नहीं, three hundred.
Three hundred only. Okay, colours ಎಲ್ಲ ಅವೈಲಬಲ್ ಇದೆ. ತುಂಬಾ ಚೆನ್ನಾಗಿದೆ ನೋಡಿ.
हाँ, बड़े बड़े colours,
ಎಷ್ಟು ಮೇಲೆ ಎಂಬ್ರಾಯ್ಡಿಂಗ್ ವರ್ಕ್ ಮಾಡಿದ್ದಾರೆ, ಥ್ರೆಡ್ ವರ್ಕು ಚೆನ್ನಾಗಿದೆ.
machine wash, hand wash, कोई प्रॉब्लम नहीं है।
ಹಾಂ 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 ಹ್ಞೂ ಎಷ್ಟು ಚೆನ್ನಾಗಿದೆ ನೋಡಿ, ತುಂಬಾ ಚೆನ್ನಾಗಿದೆ sir. Courier ಫೆ ಕೊರಿಯರ್ ಫೆಸಿಲಿಟಿ ಇದೆ ಅಂತ. ಯಾರಿಗಾದ್ರೂ ಇಷ್ಟ ಆದರೆ ಅಥವಾ ಎಕ್ಸಿಬಿಷನ್ಗೆ ಬರೋಕ್ಕಾಗಲಿಲ್ಲ ಅಂದರೆ ಕೊರಿಯರ್ ಫೆಸಿಲಿಟಿ ಕೂಡ ತೊಗೋಬೋದು.
कारण हाँ, nine three six eight six nine zero three zero three zero three.
ಸರ್, ಕಾಂಟ್ಯಾಕ್ಟ್ ನಂಬರ್ ಹೇಳಿ sir. Nine three six eight six nine zero three zero three. Okay sir. आपका नाम?
Shakir, U P Uttar Pradesh.
Shakir. Okay sir. Okay. Gujarat famous namkeen, different food ಮಿಕ್ಸರ್ಸ್ಗಳು, ಬೇರೆ ಬೇರೆ ಸ್ನ್ಯಾಕ್ಸ್ ಇದೆ ನೋಡಿ, ಬಿಸ್ಕೆಟ್ಸು. ಸೊ ಇದೆಲ್ಲ ಎಕ್ಸಿ ಎಲ್ಲ ಎಕ್ಸಿಬಿಷನಲ್ಲೂ ಇದ್ದೇ ಇರುತ್ತೆ. ಚೆನ್ನಾಗಿದೆ, ಡಿಫ್ರೆಂಟ್ ಎಲ್ಲ ವೆರೈಟೀಸು ಭಾಳ ಇದ್ದಾವೆ. ಇದೇನೋ ಇದೆಯಲ್ಲ, ಇದೇನಿದು? ಗುಜರಾತ್ ಫೇಮಸ್ ನಮ್ ರಾಜ್ಕೋಟ್ ಸಿದ್ಧಿ ವಿನಾಯಕ ಚೂರನ್, ಉಪ್ಪಿನಕಾಯಿಗಳೆಲ್ಲ ಇದೆ. ಸೊ ಮಕ್ಕಳು ಕೂಡ ನೋಡಿ, ಆಯುರ್ವೇದಿಕ್ ಪ್ರಾಡಕ್ಟ್ಸು.
ಎಲ್ಲ ಆಯುರ್ವೇದಿಕ್ ಪ್ರಾಡಕ್ಟ್ ಇದು.
ಓಕೆ, ಬೆಟ್ಟದ ನೆಲ್ಲಿಕಾಯಿದು.
ಹೆಲ್ತ್ ಮತ್ತೆ ತುಂಬ ಚೆನ್ನಾಗಿದೆ. ಎಲ್ಲ ಬೆಟರ್ನಲ್ಲಿ ನಾಲ್ಕು ವೆರೈಟಿ ಇದೆಯಾ.
ಹ್ಞೂ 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 Sir, ಇದೆಲ್ಲ ಏನು ಸರ್ ಒಂದು ಫಿಫ್ಟಿ ಗ್ರಾಮ್ಸ್ಗೆ ಎಷ್ಟಾಗ್ಬೋದು?
ನೂರು ಗ್ರಾಮ್ ಸ್ಟಾರ್ಟ್ ಇದೆ, ಎಂಬತ್ತು.
ಸ್ಟಾರ್ಟಿಂಗ್ ನೂರು ಗ್ರಾಮ್ ಎಪ್ಪತ್ತು ರೂಪಾಯಿ, ಎಂಬತ್ತು ರೂಪಾಯಿ.
ಎಂಬತ್ತು.
ಓಕೆ.
ಇದು ಬೇರೆ ವೆರೈಟಿ, ಬೇರೆ ಪ್ರೈಸ್. ಇದು ನೂರ, ಇದು ಎಂಬತ್ತು.
ಹಾಂ, ಓಕೆ, ಒಂದೊಂದು ಒಂದೊಂದು ಬೇರೆ ಬೇರೆ ಇದೆ.
ಹ್ಞೂ
ಒಟ್ಟು ಸ್ಟಾರ್ಟಿಂಗ್ ನೂರು ಗ್ರಾಮ್ಗೆ ನಿಮ್ಗೆ ಎಂಬತ್ತು ರೂಪಾಯಿಂದ ಶುರುವಾಗುತ್ತೆ. ಚೆನ್ನಾಗಿದೆ. ಇದೇನು ಸರ್ ಇದು?
ಇದು ಹಿಂಗು. ಇದು ಗ್ಯಾಸ್ ಗ್ಯಾಸ್ಟ್ರಿಕ್ಗೆ ತುಂಬ ಚೆನ್ನಾಗಿ.
ಹಿಂಗು ಗ್ಯಾಸ್ಟ್ರಿಕ್ಗೆ. ಓಕೆ, ಡೈಜೆಷನ್ಗೆ.
ಇದು ಡೈಜೆಷನ್ ಚಿನ್ನ ಅಂತ ತುಂಬ ಚೆನ್ನಾಗಿ.
ಸೊ ಹಾಗೆ ತಿನ್ಬೋದಲ್ಲ?
ಬೆಳಗ್ಗೆ ಒಂದ ಪೀಸ್
ಒಂದು ಬೆಳಗ್ಗೆ ಹೊತ್ತು ಒಂದು ಗ್ಯಾಸ್ಟ್ರಿಕ್ಕಿಗೆ, ಜೀರ್ಣ ಆಗೋದಕ್ಕೆ.
ಇದು ಜಿನ್ನ. ಇದು ಬೆಸ್ಟ್.
ಇದು ಗ್ಯಾಸ್ಟ್ರಿಕ್ದು. ಹ್ಞೂ,
ಇದು ಕೋಲ್ಡ್ ಕಾಫಿ ತುಂಬ ಚೆನ್ನಾಗಿತ್ತು. ಮುನ್ನೂರು ವೆರೈಟಿ ಶುಂಠಿ ಇದೆಯಾ?
ಶುಂಠಿದು.
ಎರಡು ಸ್ವೀಟು, ಒಂದು ಸಾಲ್ಟು. ಇದು ಉಪ್ಪು ಥರ ನಲ್ಲಿಕಾಯಿ ಎರಡು.
ಓಕೆ.
ಇದು ಲಾಸ್ಟ್ ಲೆಮನ್ ವಾಮಿಟಿಂಗ್ ಸ್ಟಾಪ್.
ಹಾಂ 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 ನೆಲ್ಲಿಕಾಯಿ ಯಾವುದು ಸರ್ ಇದಾ?
ಹಾಂ, ಉಪ್ಪು ಥರ ಎರಡು.
ಎರಡು ಸೇಮೆ.
ಹ್ಞೂ ಇದು ಇದು ಬ್ಲ್ಯಾಕ್ ಸಾಲ್ಟು, ಇದು ವೈಟ್ ಸಾಲ್ಟು.
ಹಾಂ, ಓ, ಇದು ಬ್ಲ್ಯಾಕ್ ಸಾಲ್ಟಲ್ಲಿ ಮಾಡಿದ್ದಾರೆ, ಇದು ವೈಟ್ ಸಾಲ್ಟ್. ಸೊ ಅದಕ್ಕೆ ಕಲರ್ ಚೇಂಜ್ ಇದೆ.
ಹ್ಞೂ ಇದು ಬ್ಲ್ಯಾಕ್ ಪಟಾಪಟ್.
ಓಕೆ ಓಕೆ. ಇದು ಹಾಂ, ಸುಮ್ಮನೆ ಚಾಕ್ಲೇಟ್ ಟೈಪು.
ಇದು ಕ್ಯಾಂಡಿ ಥರ ಬ್ಲ್ಯಾಕ್ ಪಟಾಪಟ್. ಹ್ಞೂ
ಹಾಂ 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 ಓಕೆ. ಸೊ ಇನ್ನು ತುಂಬ ವೆರೈಟೀಸ್ ಇದೆ. ಸೊ ಇದು ಏನಿದು?
ಇದು ಎಲ್ಚೇನು.
ಎಲ್ಚಿ. ಓ, ಗೊತ್ತಾಯ್ತು, ಸಂಕ್ರಾಂತಿ ಸಂಕ್ರಾಂತಿ ಹಣ್ಣು ಅಂತಾರಲ್ಲ ಫ್ರೆಂಡ್ಸ್, ಅದು ಚೆನ್ನಾಗಿದೆ.
ಎಲ್ಚೇನು. ಹ್ಞೂ ಇದು ಹುಳಿ, ಇದು ಹುಣಸೆ ಕ್ಯಾಂಡಿ ಥರ.
ಹುಣಸೆ ಹಣ್ಣಲ್ಲಿ ಮಾಡಿರುವಂಥದ್ದು.
ಹ್ಞೂ ಹುಳಿ ಸ್ವೀಟು ಎರಡು ಮಿಕ್ಸ್.
ಹ್ಞೂ ಹ್ಞೂ ಓಕೆ. ಅದರಲ್ಲಿ ನೋಡಿ, ನಾವೆಲ್ಲ ಮಕ್ಕಳಿರುವಾಗ ತಿಂತಿದ್ವಲ್ಲ ಚಾಕ್ಲೇಟ್ ಟೈಪು, ಸ್ಪೂನಲ್ಲಿ ಹಿಡ್ಕೊಂಡು ಲಾಲಿಪಾಪ್ ಥರ ಚೆನ್ನಾಗಿದೆ.
ಇದು ಹುಣಸೆಹಣ್ಣು. ಹ್ಞೂ
ಓಕೆ, ಎಷ್ಟು ಸರ್ ಅದೆಲ್ಲ?
ಐದು ರೂಪಾಯಿ ಅಂದ. ಇದು ಹಂಡ್ರೆಡ್ ಗ್ರಾಮ್ ಎಪ್ಪತ್ತು, ಇದು ninety rupees packet.
Ninety rupees packet. Okay. So ಉಪ್ಪಿನಕಾಯಿಗಳೆಲ್ಲ ಇದ್ದಾವೆ.
ಎಲ್ಲ ಉಪ್ಪಿನಕಾಯಿ ಇದೆಯಾ? ಇದು ರಾಜಸ್ಥಾನ್ ಸ್ಟೈಲ್ ಉಪ್ಪಿನಕಾಯಿ ಇದೆ.
ಹಾಂ, ರಾಜಸ್ಥಾನಿದಾ?
ಹ್ಞೂ ಇದು ಮೆಣಸಿನ್ಕಾಯಿ, ದಪ್ಪ ಮೆಣಸಿನ್ಕಾಯಿ, ಇದು ಗ್ರೀನ್ ಮೆಣಸಿನ್ಕಾಯಿ, ಇದು ನಿಮ್ಮೆಂದು, ಇದು ಸ್ವೀಟು ಬೆಟ್ಟನಲ್ಲಿಕಾಯಿ ಸ್ವೀಟು.
ಓಕೆ. ಗ್ರೀನ್ ಮೆಣಸಿನ್ಕಾಯಿ, ನಿಂಬೆಹಣ್ಣಿಂದು, ಬೆಟ್ಟದ ನೆಲ್ಲಿಕಾಯಲ್ಲಿ ಸ್ವೀಟ್ ಉಪ್ಪಿನಕಾಯಿನದು.
ಹ್ಞೂ ಇದು ಮುನ್ನೂರು ವೆರೈಟಿ ಸ್ವೀಟ್ ಇದೆ.
ಓಕೆ. ಹಲ್ವಾನ ಇದು? ಏನು?
ಇದು ಮ್ಯಾಂಗೋ ಮ್ಯಾಂಗೋ ಸ್ವೀಟು, ಇದು ಲೆಮನ್ ಸ್ವೀಟು,
ಮ್ಯಾಂಗೋ ಸ್ವೀಟು. ಓ ಓಕೆ, ಲೆಮನ್ ಸ್ವೀಟು.
ಇದು ಡ್ರೈ ಮಾವಿನಕಾಯಿ.
ಹ್ಞೂ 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 ಡ್ರೈ ಮಾವಿನಕಾಯಿನಾ?
ಇದು ಹ್ಞೂ ಇದು ಅಮಟೆಕಾಯಿ.
ಅಮಟೆಕಾಯಿ.
ಹ್ಞೂ ಇದು ಅಮಟೆಕಾಯಿ,
ಓಕೆ. ಹಾಂ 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 ಹಾಗಲಕಾಯಲ್ಲಿ ಮಾಡಿರೋವಂಥದ್ದು.
ಇದು ಮಾವಿನಕಾಯಿ, ಇದು ಎಳಿಕಾಯಿ, ಇದು ಹಾಗಲಕಾಯಿ, ಇದು ಚಿಕ್ಕ ನೆಲ್ಲಿಕಾಯಿ,
ಇದು ನೆಲ್ಲಿಕಾಯಿದು, ಚಿಕ್ಕದು ನೆಲ್ಲಿಕಾಯಿ, ಇದು ಮಾವಿನಕಾಯಿದು.
ಮಾವಿನಕಾಯಿ.
ತುಂಬ ವೆರೈಟೀಸ್ ಇದೆ. ದಪ್ಪ ಮೆಣಸಿನ್ಕಾಯಲ್ಲಿ ಮಾಡಿರೋಂಥದ್ದು, ರೆಡ್ ಮೆಣಸಿನ್ಕಾಯಿ ಇದೆ, ತುಂಬ ಚೆನ್ನಾಗಿದೆ. ಬಾಯಲ್ಲಿ ನೀರು ಬರ್ತಿದೆ. ಜೈಪುರ್ ಸ್ಪೆಷಲ್ ಪಾಪಡ್. ಸೊ ಇದೆಲ್ಲ ಎಣ್ಣೆಗೆ ಹಾಕ್ಕೊಳ್ಳೋವಂಥದ್ದು, ಹಪ್ಪಳ ಸಂಡಿಗೆ ಆ ಟೈಪು ಬೇರೆ ಬೇರೆ ಇದೆ ನೋಡಿ. ಜೈಪುರ್ ಸ್ಪೆಷಲ್ಸ್ ಇದೆಲ್ಲ ನೋಡಿ, ಇದು ಯಾವ ಥರ ಇದೆ ಅಂತ ಚೆನ್ನಾಗಿದೆ. ಸಬ್ಬಕ್ಕಿಲಿ ಮಾಡಿರೋಂಥದ್ದಂತೆ ನೋಡಿ, ಶೇಪ್ ಯಾವ ರೀತಿ ಮಾಡಿದ್ದಾರೆ. ಇದೆಲ್ಲ ವೆರೈಟೀಸ್ ಇದೆ. ಸೊ ಇದೆಲ್ಲ ಪಾನಿಪುರಿ ಆ ಥರ ಹಪ್ಪಳ ಸಂಡಿಗೆ ಎಲ್ಲ ಇದೆ, ಚೆನ್ನಾಗಿದೆ. ಬೋಟಿ ಹಂಡ್ರೆಡ್ ಗ್ರಾಮ್ ಎಷ್ಟು ಸರ್? ಕಾಲು K G eighty rupees only. Okay, ಕಾಲು ಕೆ ಜಿ ಎಂಬತ್ತು ರೂಪಾಯಿ ಅಂತ ಸ್ಟಾರ್ಟಿಂಗು. ತುಂಬ ವೆರೈಟೀಸ್ ಇದೆ, ಅಲ್ಲೆಲ್ಲ ಇಟ್ಟಿದ್ದಾರೆ. ಎಷ್ಟು ಸರ್ ಇದು ಸ್ಟಾರ್ಟಿಂಗು?
चार हजार आठ सौ, चार हजार, फोर थाउजेंड एट हंड्रेड, ನಾಲ್ಕು ಸಾವಿರ ಎಂಟುನೂರು.
ಚಾರ್ ಹಜ ನಾಲ್ಕೂವರೆ ಸಾವಿರದಿಂದ, ಫೋರ್ ತೌಸಂಡ್ ಏಯ್ಟ್ ಹಂಡ್ರೆಡಿಂದ. ಓಕೆ, ಹಾಂ, ಫೋರ್ ತೌಸಂಡ್ ಏಯ್ಟ್ ಹಂಡ್ರೆಡಿಂದ ಸ್ಟಾರ್ಟ್ ಅಂತೆ. ಓಕೆ, ಹ್ಞೂ ಹ್ಞೂ Starting four thousand eight ಹಂಡ್ರೆಡಿಂದ.
अलग अलग रेट से अलग अलग quality. Starting Two thousand four hundred.
Two thousand four hundred ಅನ್ನು ಸ್ಟಾರ್ಟಿಂಗು.
ಹಾಂ, ನಾಲ್ಕು ಆರು ಸೈಜ್.
ಓಕೆ, ಹಾಂ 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 ಬೇರೆ ಬೇರೆ ಸೈಜಸ್ ಇದೆ.
और ये बिग साइज है, फोर थाउजेंड से starting.
ಹಾಂ, four thousand big size four thousand. So small ನಿಮಗೆ ಟೂ ಆ್ಯಂಡ್ ಹಾಫ್ ತೌಸಂಡ್ಗೆ ಬಂದ್ಬಿಡುತ್ತೆ. ಚೆನ್ನಾಗಿದೆ ನೋಡಿ, ಸಖತ್ತಾಗಿದೆ ಕ್ವಾಲಿಟಿ ಫ್ರೆಂಡ್ಸ್. ಇದು ತುಂಬಾ ಚೆನ್ನಾಗಿದೆ. ಬೇರೆ ಬೇರೆ ಹಾಂ ಬೇರೆ ಬೇರೆ ಕ್ವಾಲಿಟಿ ಡಿಸೈನ್ಸು ಎಲ್ಲ ಸಿಗುತ್ತೆ.
अलग अलग रेंज है, अलग अलग क्वालिटी, अलग अलग डिजाइन, अलग
ಸ್ಟಾರ್ಟಿಂಗ್ ಎರಡು ಎರಡು ಸಾವಿರ, ಎರಡುವರೆ ಸಾವಿರ.
अलग सिल्क material, cotton silk material.
ಇದು ಕಾಟನ್ ಸಿಲ್ಕ್ ಮೆಟೀರಿಯಲಾ?
ಹಾಂ,
ಓಕೆ, ಶೈನಿಂಗ್ ಇದೆ, ಚೆನ್ನಾಗಿದೆ.
ಹ್ಞೂ ಇದು ಕಾರ್ಪೆಟ್ ಕಲರ್ ಚೇಂಜ್ ಮಾಡ್ತೀರಾ?
ಹಾಂ, ಓಕೆ,
ಒಂದು ಸೈಡ್ ಬೇರೆ ಕಲರ್, ಒಂದು ಸೈಡ್ ಬೇರೆ ಕಲರ್.
ಎರಡು ಸೈಡ್ ಇದೆಯಾ?
ಹಾಂ
ಓಕೆ, ಎರಡು ಸೈಡ್ ಇದೆಯಂತೆ.
ಹ್ಞೂ
ಓಕೆ, ಇದು ಎರಡೂವರೆ ಸಾವಿರ.
ಹಾಂ, the wool quality, wool quality ಎರಡೂವರೆ ಸಾವಿರ, ಇಪ್ಪತ್ತು ಪರ್ಸೆಂಟ್ ಡಿಸ್ಕೌಂಟ್ ಎರಡು ಸಾವಿರ.
ಹ್ಞೂ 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 okay. ಹ್ಞೂ okay okay with twenty percent discount ಕೂಡ ಇದೆ ಇದರಲ್ಲಿ ನಿಮಗೆ.
ಹಾಂ ಹಾಂ, ಎಲ್ಲ carpet twenty percent discount.
ಯಾವ್ದಾದ್ರು ತೊಗೊಳ್ಳಿ, ಟ್ವೆಂಟಿ ಪರ್ಸೆಂಟ್ discount. ಅದೇ ಅದೇ okay. Big size small size ಯಾವ್ದಾದ್ರು ತೊಗೊಳ್ಳಿ, ಸೊ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟು. ಇದೆಲ್ಲ ಸರ್ ಇದೇನು?
Two thousand four hundred
Two thousand four hundred. Okay, silk material ಅಂತೆ.
cotton silk material, bed runner, kitchen runner, bed runner.
ಹಾಂ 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 ಎಲ್ಲ ಬೇರೆ ಬೇರೆ ವೆರೈಟೀಸ್ ಇದೆ. ಫುಲ್ಲು ದೊಡ್ಡದು ಕೂಡ ಸಿಗುತ್ತೆ ನೋಡಿ, ಎಲ್ಲ ಹಾಕಿದ್ದಾರೆ, ಫುಲ್ ಸ್ಟಾಕ್ ಇದೆ. ಸೊ ಯಾವ್ದಾದ್ರು ತೊಗೊಳ್ಳಿ, ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಅಂತೆ ನೋಡಿ. ಡಿಸ್ಪ್ಲೇಗೆ ಹಾಕಿದ್ದಾರೆ, ತುಂಬ ಬಿಗ್ ಸೈಜ್ ಎಲ್ಲ ಸಿಗುತ್ತೆ, ಚೆನ್ನಾಗಿದೆ. ದೊಡ್ಡ ದೊಡ್ಡ ಮನೆಗಳಿಗೆ ಯೂಸ್ ಆಗುತ್ತೆ. ಚಿಕ್ಕದು ಬೇಕಂದರೆ ಚಿಕ್ಕದು ತೊಗೋಬೋದು. ರಾಜಸ್ಥಾನಿ ಫೇಮಸ್ ಮಾರ್ಬಲ್ ಹ್ಯಾಂಡಿಕ್ರಾಫ್ಟು ಇದು ನೋಡಿ, ಸಖತ್ತಾಗಿದೆ ಎಲ್ಲ. ಸೊ ಎಲ್ಲ ಬುದ್ಧ, ಗೌತಮ ಬುದ್ಧ, ಕುಬೇರ ಐಡಾಲ್ಗಳು ತುಂಬ ಚೆನ್ನಾಗಿದೆ. ಸ್ಟಾರ್ಟಿಂಗ್ ಪ್ರೈಸ್ ಏನು ಸರ್ ಇದು?
Thousand five hundred starting price, starting price.
Thousand five hundred starting price. ಯಾವುದು ಸರ್ ತೌಸಂಡ್ ಫೈವ್ ಹಂಡ್ರೆಡ್ ಇದಾ? ತೌಸಂಡ್ ಫೈವ್ ಹಂಡ್ರೆಡ್ ಯಾವುದು? ಹ್ಞೂ ನೋಡಿ, ಇದೆಲ್ಲ ತೌಸಂಡ್ ಫೈವ್ ಹಂಡ್ರೆಡ್ ಅಂತೆ ಸ್ಟಾರ್ಟಿಂಗ್ ಪ್ರೈಸು. ಇದರಲ್ಲಿ ದೊಡ್ಡದು ಕೂಡ ಸಿಗುತ್ತೆ.
This marble powder, stone dust, handicraft item.
fully handicraft ಇದು. Metal sorry material
Stone dust, this marble, this powder.
marble ಸ್ಟೋನಲ್ಲಿ ಮಾಡಿರುವಂಥದ್ದಂತೆ. Super ಆಗಿದೆ. ಕುಬೇರ ಸಿಗುತ್ತೆ, ಕುಬೇರದಲ್ಲೇ ಬೇರೆ ಬೇರೆ ಇದೆ ನೋಡಿ. ಕುಬೇರ ಚೆನ್ನಾಗಿದೆ. ಸೊ ದೊಡ್ಡದಿದೆ ನೋಡಿ, ಎಷ್ಟು ಫುಲ್ಲು ದೊಡ್ಡದಿದೆ. ಈಶ್ವರ, ಗಣೇಶ ಎಲ್ಲ ಸಿಗುತ್ತೆ. ಇದೆಲ್ಲ ಏನು prices starting? Small sizes four fifty rupees.
Four fifty.
Okay, ಇದೆಲ್ಲ ಸ್ಟಾರ್ಟಿಂಗ್ ಫೋರ್ ಫಿಫ್ಟಿ ಅಂತೆ. ಮಾರ್ಬಲಿಂದ ಮಾಡಿರುವಂಥದ್ದಲ್ವಾ, ಸೊ ಹಾಗಾಗಿ.
Multi-purpose, multi-purpose.
ಹಾಂ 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 ಮಲ್ಟಿಪರ್ಪಸ್ಸು, ಊದ್ಗಡ್ಡಿ ಸಿಕ್ಸೋದಕ್ಕೆ ಚೆನ್ನಾಗಿದೆ. ಓಕೆ ಸರ್, ಮ್ಯಾಟ್ಸ್ ಎಲ್ಲ? Mats starting price
ಬೇರೆ ಬೇರೆ ರೇಟ್, ಬೇರೆ ಬೇರೆ ಕ್ವಾಲಿಟಿ. ಇಲ್ಲ, ಸ್ಟಾರ್ಟಿಂಗ್ ಪ್ರೈಸ್ ಇನ್ನೂರು.
two hundred.
ಹಾಂ, ಇಲ್ಲೇ ಸಹ Starting ಇದು ಬೇರೆ, ಇದು ಇನ್ನೂರು.
Okay, starting price two hundred. ಹಾಂ, ಟೂ ಹಂಡ್ರೆಡ್.
ಹಾಂ, ಮುನ್ನೂರ ಐವತ್ತು.
ಓಕೆ, ಹಾಂ, ತ್ರೀ ಫಿಫ್ಟಿ.
ಹಾಂ, ಇದು carpet export quality item.
ಹ್ಞೂ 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 Okay.
ಹಾಂ, ಇದು ಬಾಯರ್ ಸ್ಯಾಂಪಲ್ ಪೀಸ್ ನೋಡಿ, ಇದರ ಟ್ಯಾಗ್ ನೋಡಿ, ಟ್ಯಾಗ್ ವಿತ್ ಟ್ಯಾಗ್ ಎಲ್ಲ ಹಾಕಿ ಡಿಸೈನರ್ ಕಲರ್ ನೇಮ್ ಇದೆಲ್ಲ ನೇಮ್.
ಹ್ಞೂ ಓಕೆ. ಹ್ಞೂ ಕಲರ್ಸು ನೇಮ್ ಎಲ್ಲ ಇದೆ.
ಇದು buyer sample piece, export quality item.
ಓಕೆ, ಡಾರ್ಕ್ ಪಿಂಕಲ್ಲಿ. Okay,
ಇದು Only sample piece.
Okay, prices four fifty.
ಹ್ಞೂ ನಾನ್ನೂರ ಐವತ್ತು, ಮುನ್ನೂರು.
ಇದು ತ್ರೀ ಹಂಡ್ರೆಡು.
ಹಾಂ, ಅದು ನಾನ್ನೂರ ಐವತ್ತು, ಏಳು ನೂರ ಐವತ್ತು.
ಓಕೆ, ನಾನ್ನೂರೈವತ್ತು. ಇದು seven fifty.
ಹಾಂ, Seven fifty.
Fish design
Fish design ಮುನ್ನೂರ ಐವತ್ತು.
three fifty rupees. So ಅದರಲ್ಲೆಲ್ಲ ಶೇಪ್ಸ್ ನೋಡಿ, ಸರ್ಕಲ್ ಟೈಪ್ ಇದೆ.
ಅದು ಫುಲ್ ಮೂನ್ ಕ್ವಾಲಿ ಮೂನ್ ಸೈಜ್, ಮೂನ್ ಸೈಜ್ ಐದುನೂರ ಐವತ್ತು.
ಹಾಂ, ಫೈವ್ ಫಿಫ್ಟಿ ರುಪೀಸ್.
ಹಾಂ, ಕಟ್ ಮೂನ್ ನಾನ್ನೂರ ಐವತ್ತು.
ಹಾಂ, ಫೋರ್ ಫಿಫ್ಟಿ. ಇದು ಹಾಫ್ ಮೂನ್ ಇರೋದು ಚೆನ್ನಾಗಿದೆ. ಇದು ಒಟ್ಟಿನಲ್ಲಿ ಇದು ಸ್ಟಾರ್ಟಿಂಗ್ ಟೂ ಹಂಡ್ರೆಡಿಂದನೂ ಸಿಗುತ್ತೆ ನೋಡಿ.
ತುಂಬ ವೆರೈಟಿ.
ಹ್ಞೂ, ಸೊ ಇನ್ನೂ ತುಂಬ ವೆರೈಟೀಸ್ ಇದೆ. ಸ್ಯಾಂಪಲ್ಗೆ ಸ್ವಲ್ಪ ಸ್ವಲ್ಪ ತೋರಿಸ್ತಾ ಇದ್ದೀನಿ. ಬೇಕಂದರೆ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ.
ಅದು ನೋಡಿ, ಎಲ್ಲ ನೋಡಿ. ಅದು bed runner, sofa runner seven ಮುಂದೆ.
ಹ್ಞೂ ಹ್ಞೂ
ಅದು bed runner, sofa runner ನೋಡಿ, ಕಿಚನ್ ಮ್ಯಾಟ್ಸ್ ಎಲ್ಲ ಟೈಪ್ಸ್ ಅವೈಲೇಬಲ್.
okay. ಹಾಂ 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 ಓಕೆ, ಎಲ್ಲ ವೆರೈಟೀಸ್ ಸಿಗುತ್ತೆ.
ಹ್ಞೂ ಸಿಲ್ಕು ಇದು ನೋಡಿ, ಮೈಕ್ರಾನು, ಕಾಟನ್ ಸಿಲ್ಕ್.
ಹಾಂ ಹ್ಞೂ Cotton silk.
ಹಾಂ, ಅದು ನೋಡಿ, ಅದು ಕ್ವಾಲಿಟಿ ನೋಡಿ, ಟರ್ಕಿ ರಕ್ಸ್.
ಓಕೆ, ತುಂಬ ವೆರೈಟೀಸ್ ಇದೆ. ಓಕೆ, ಇದಾ?
ಹಾಂ,
ಹಾಂ ಹಾಂ ಹಾಂ
ಇದು ಇರಾನಿ ಪರ್ಷಿಯನ್.
ಎಷ್ಟು ಚೆನ್ನಾಗಿದೆ ನೋಡಿ. ಫುಲ್ ಸಾಫ್ಟ್ ಇದೆ ಫ್ರೆಂಡ್ಸ್, ಇದು ಚೆನ್ನಾಗಿದೆ.
ಹ್ಞೂ ಹ್ಞೂ ಇದು Kashmiri silk carpet, Kashmiri cotton silk, cotton silk.
Kashmiri ಸಿಲ್ಕಲ್ಲಿ, ಕಾಶ್ಮೀರಿ cotton ಸಿಲ್ಕಲ್ಲಿ ಮಾಡಿರೋವಂಥದ್ದು.
ಹಾಂ, ಅದು ಹ್ಞೂ ಅದು ನೋಡಿ, ಅದು ನೋಡಿ, ಇದು ಬೇರೆ ಕ್ವಾಲಿಟಿ, ಅಫ್ಘಾನಿ ಕಾರ್ಪೆಟ್.
ಫುಲ್ ದೊಡ್ಡದಿದೆ. ಹಾಂ ಹಾಂ ಅಫ್ಘಾನಿದಾ?
ಹಾಂ, ಇದು ಅಫ್ಘಾನಿ ನೋಡಿ.
ಓಕೆ, ಅಫ್ಘಾನಿದ.
ಇದು ಇದು ಇರಾನಿ ಕಾರ್ಪೆಟ್ಟು.
ಇದು ಕೂಡ ಫುಲ್ ಸಾಫ್ಟ್ ಇದೆ, ಕ್ವಾಲಿಟಿ ಚೆನ್ನಾಗಿದೆ. ಇರಾನಿ.
ಹಾಂ,
ಓಕೆ.
ಎಲ್ಲ ತುಂಬ ನೋಡಿ,
ಹ್ಞೂ, ಇದೆಲ್ಲ ಫುಲ್ ಸ್ಟಾಕ್ ಇದೆ.
ಇದು ನೋಡಿ, ತುಂಬ ದೊಡ್ಡದು ದೊಡ್ಡದು ಸೈಜ್ ಅವೈಲೇಬಲ್.
ಹೌದೌದು, ಫುಲ್ಲು ಲಾಂಗ್ ಸೈಜ್ ಎಲ್ಲ ಸಿಗುತ್ತೆ,
ಹಾಂ, ಎಲ್ಲ ಸೈಜ್ ಕಾರ್ಪೆಟ್ ಅವೈಲೇಬಲ್.
ಸೈಜಸ್ ಇದೆ. ಹಾಂ, ಓಕೆ ಸರ್, ಇದು this one
ಹಾಂ, ಇದು ಮೂರು ಮೂರು ಸಾವಿರ.
three thousand rupees.
ಹಾಂ, ಹ್ಞೂ ಮೂರು ಬೈ ಮೂರಕ್ಕೆ ಗೋಲ ರೌಂಡು.
Okay. ಹ್ಞೂ ಹ್ಞೂ
ಇದು ನಾಲ್ಕು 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 ಗೋಲ.
ಓಕೆ.
ಹಾಂ, ಇದು ನಾಲ್ಕೂವರೆ ಸಾವಿರ, ಇಪ್ಪತ್ತು ಪರ್ಸೆಂಟ್ ಡಿಸ್ಕೌಂಟ್, ಮೂರು ಸಾವಿರ ಆರುನೂರು.
ಹಾಂ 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 ಓಕೆ, ಎಲ್ಲದರಲ್ಲೂ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಅಂತೂ ಇದ್ದೇ ಇರುತ್ತೆ.
ಇದು ಹ್ಞೂ ಹಾಂ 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 ಹಾಂ
Okay,
ನಂಬರ್ ಬೋಲ್. ಹ್ಞೂ Contact number nine double three five zero one six zero two eight.
contact number nine double three five zero one six zero two eight.
ಹಾಂ, S K ವರ, H M T Jalahalli.
Okay, S K H M T Jalahalli best of exhibition March ಮೂರನೇ ತಾರೀಕುವರೆಗೂ ಮಾತ್ರ ಇರುತ್ತೆ.
ಹಾಂ, ಬೆಸ್ಟ್
ಕೊರಿಯರ್ ಬೇಕು ಅಂದರೆ ಅವ್ರ ನಂಬರ್ ಕಾಂಟ್ಯಾಕ್ಟ್ ಮಾಡಿ.
ಎಲ್ಲ.
ನ್ಯಾಷನಲ್, ಇಂಟರ್ನ್ಯಾಷನಲ್ ಎಲ್ಲ ಕಡೆ ಕೊರಿಯರ್ ಮಾಡ್ತೀರಾ? ಓಕೆ, ಎಲ್ಲ ಕಡೆ ಶಿಪ್ಪಿಂಗ್ ಅವೈಲೇಬಲ್ ಇದೆ ಫ್ರೆಂಡ್ಸ್.